ಎಲ್ಲರಿಗೂ ನಮಸ್ಕಾರ. Welcome back to my channel Gayatri daily vlogs. ನಾನಿವತ್ತು ನಿಸರ್ಗಧಾಮಗೆ ಹೋಗಿದ್ದೆ. ನಾನಿವತ್ತು ನಿಸರ್ಗಧಾಮದ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ನಿಸರ್ಗಧಾಮ ಹೇಗಿದೆ, ಅಲ್ಲಿ ಹಳ್ಳಿನ ಸೊಗಡು ಹೇಗಿದೆ ಅಂತ ನೋಡೋಣ ಬನ್ನಿ. ನಿಸರ್ಗಧಾಮದಲ್ಲಿ ತುಂಬಾ ಚೆನ್ನಾಗಿತ್ತು. ಅಲ್ಲಿ ರಿಯಲ್ ಆಗಿ ಮನುಷ್ಯರು ಹೇಗಿರ್ತಾರೋ ಆ ರೀತಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಅವ್ರು ಮಾಡಿರೋದು, ಕೆತ್ತನೆ ಮಾಡಿರೋದು ಎಲ್ಲ ತುಂಬ ಚೆನ್ನಾಗಿದೆ. ಬನ್ನಿ ನೋಡ್ಕೊಂಬರೋಣ ನಿಸರ್ಗಧಾಮದಲ್ಲಿ ಹೇಗೇಗಿದೆ, ಯಾವ ಥರ ಮಾಡಿದ್ದಾರೆ ಅಂತೆಲ್ಲ ನೋಡ್ಕೊಂಬರೋಣ ಬನ್ನಿ. ಅಲ್ಲಿ ಒಂದೊಂದು ಗೊಂಬೆಗಳು ನಿಜವಾದ ಮನುಷ್ಯರ ಥರನೇ ಇದೆ, ಅಷ್ಟು ಚೆನ್ನಾಗಿದೆ. ಒಳ್ಳೆ ಮನುಷ್ಯರು ಹೇಗಿದ್ದಾರೋ ಹಾಗೇ ಇದೆ. ಬನ್ನಿ ನೋಡ್ಕೊಂಬರೋಣ ಎಲ್ಲ ಹೋಗಿ ಒಳಗಡೆ ಎಲ್ಲ ಯಾವ ರೀತಿ ಇದೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಗೊಂಬೆ ಇದೆ, ಮೂರ್ತಿ ಇದೆ, ಒಳ್ಳೆ ಮನುಷ್ಯರ ಥರನೇ ಇದೆ, ಡಮರುಗ ಬಾರಿಸೋರು. ನೀವು ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿ ನಿಸರ್ಗಧಾಮದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದು ನಿಸರ್ಗಧಾಮ ಅಷ್ಟು ಚೆನ್ನಾಗಿರುತ್ತೆ, ನೋಡೋಕ್ಕೆ ಬೇಜಾರೇ ಆಗಲ್ಲ, ಅಷ್ಟು ಚೆನ್ನಾಗಿದೆ. ಒಳಗಡೆ ಹೋದರೆ ನೋಡಿ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಗೊಂಬೆಗಳು. ಇನ್ನೂ ಇದೆ, ಬನ್ನಿ ನೋಡೋಣ. ಈಗ ಪಾರಂಪರಿಕ ಬೇಸಾಯ ಪದ್ಧತಿ ಇದ್ರೊಳಗಡೆ ಹೋಗೋಣ. ಇಲ್ಲಿ ಏನೇನಿದೆ ನೋಡ್ಕೊಂಬರೋಣ ಬನ್ನಿ. ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಂದೊಂದು ಶಿಲೆನೂ ಹಳ್ಳಿ ಸೊಗಡಿನ ಜೀವನ ಹೇಗೆ ಮಾಡ್ತಾರೆ ಅದನ್ನೆಲ್ಲ ತೋರಿಸ್ಕೊಡ್ತಾರೆ. ತುಂಬಾ ಚೆನ್ನಾಗಿದೆ. ಈ ನಿಸರ್ಗಧಾಮ ಪ್ಲೇಸ್ ಎಲ್ಲಿ ಬರುತ್ತೆ ಅಂದರೆ ಜಕ್ಕೂರ್ ಹತ್ರ ಇರೋದಿದು, ಜಕ್ಕೂರ್ ಏರ್ಪೋರ್ಟ್ ಹತ್ರ ಇರೋದು. ಅಲ್ಲಿ ಹೋದರೆ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ನೋಡ್ಕೊಂಬನ್ನಿ ನೀವು. ಒಂದೊಂದು ಗೊಂಬೆನೂ ಒಂದೊಂದು ಸ್ಪೆಷಲ್ ಆಗಿದೆ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಬಂದು ಮಾಯಾವಿದ್ಯೆ ಪ್ರದರ್ಶನ ಮಾಡ್ತಾರೆ ಈ ಜಾಗದಲ್ಲಿ. ನೋಡಿ ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಗೊಂಬೆಗಳು, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಯಕ್ಷಗಾನ ಥರನೂ ಮಾಡಿದ್ದಾರೆ ಗೊಂಬೆಗಳು, ತುಂಬಾನೇ ಚೆನ್ನಾಗಿದೆ ನೋಡಿ. ಈ ನಿಸರ್ಗಧಾಮಗೆ ಒಳಗಡೆ ಹೋಗ್ಬೇಕಂದ್ರೆ ಟಿಕೆಟ್ ಎಷ್ಟು ಅಂದರೆ ಒಬ್ರಿಗೆ 200 ರೂಪಾಯಿ, ದೊಡ್ಡವರಾದರೂ 200 ರೂಪಾಯಿ, ಚಿಕ್ಕವ್ರಿಗಾದರೂ 200 ರೂಪಾಯಿ. ಒಟ್ಟಿನಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು ಇದೆಲ್ಲ ನೋಡ್ಕೊಂಬರೋಕ್ಕೆ. ಇಲ್ಲಿ ಬಂದು ಮಕ್ಕಳುಗಳೆಲ್ಲ ಆಟ ಆಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಪಾಪು ಹೋಗ್ತಾ ಇದೆ. ಪಾಪು ಅಂತೂ ತುಂಬಾನೇ ಖುಷಿಯಾಗಿದೆ. ಈ ಗೊಂಬೆಗಳನ್ನೆಲ್ಲ ನೋಡಿ ತುಂಬಾ ಖುಷಿಯಾಗಿ ಅವಳು ಆಟ ಆಡ್ಕೊತಾ ಇದ್ದಾಳೆ ಅಲ್ಲೆಲ್ಲ. ಇಲ್ಲಿ ಕುರಿಗಳನ್ನೆಲ್ಲ ಸಾಕ್ತಾ ಇದ್ದಾರೆ, ಮೇಕೆ ಕುರಿಗಳು ಎಲ್ಲ ಸಾಕ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಗೊಂಬೆಗಳನ್ನ. ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಯಾವ ಆಟ ಅಂದ್ರೆ ಆಗಿನ ಕಾಲದಲ್ಲಿ ಎಲ್ಲ ಮಕ್ಕಳುಗಳು ಗೋಲಿ ಆಟ ಆಡ್ತಾ ಇದ್ರು, ಆ ರೀತಿ ಮಾಡಿದ್ದಾರೆ.
ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ ಎಲ್ಲ ಗೊಂಬೆಗಳನ್ನ. ಇಲ್ಲಿ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಇಲ್ಲಿ ಬುಡ್ಬುಡಿಕೆಯವ್ರು ಬರ್ತಾ ಇದ್ದಾರೆ. ಒಬ್ಬ ತಾಯಿ ಮಗುನ ಎತ್ಕೊಂಡು ಇಬ್ರು ಮಕ್ಕಳನ್ನ ಎತ್ಕೊಂಡು ಕೇಳ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಗೊಂಬೆಗಳು, ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಎದ್ ಬರೋ ತರ ಇದೆ. ಅವರು ನಿಜವಾಗ್ಲೂ ನೋಡಿದ್ರೆ ಗೊಂಬೆಗಳು ಅಂತ ಅನ್ಸೋದೇ ಇಲ್ಲ, ಸೇಮ್ ರಿಯಲ್ ಮನುಷ್ಯರು ಅಂತಾನೆ ಇದೆ ನೋಡಿ. ಇಲ್ಲಿ ತಾತ ನೋಡ್ರಿ ಹೆಂಗ್ ಕೂತಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ರಾಗಿ ಬೀಸ್ತಾ ಇದ್ದಾರೆ, ಆ ಕಡೆ ಅಜ್ಜಿ ರಾಗಿ ಬೀಸ್ತಾ ಇದೆ, ಇಲ್ಲಿ ತಾತ ಕೂತ್ಕೊಂಡಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ ನೋಡಕ್ಕೆ. ಸಾಂಪ್ರದಾಯಿಕವಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ನೋಡಿ. ಆಟ ಎಲ್ಲ ಅವಾಗ ಆಡಿರೋದೇ ಎಲ್ಲ ಮಕ್ಳುಗಳು, ಅದನ್ನೆಲ್ಲ ಹಾಗೆ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಕಾಲ್ ನೀವೋ ಥರ ಮಾಡಿದ್ದಾರೆ, ಕಾಲ್ ನೀವ್ತಾ ಇದ್ದಾರೆ. ಕಾಲ್ ನೀವಿ ಪಟ್ಟೆಲ್ಲ ಹಾಕ್ತಾರಲ್ಲ ಆ ರೀತಿ ಮಾಡಿದ್ದಾರೆ ಇಲ್ಲಿ ಗೊಂಬೆಗಳನ್ನ. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಒಂದೊಂದು ಗೊಂಬೆನೂ ಒಂದೊಂದು ವೆರೈಟಿ ಆಗಿದೆ. ಇದು ಗಿರಣಿ ಅಂಗಡಿ, ನಾವು ಚಿಲ್ಲರೆ ಸಾಮಾನೆಲ್ಲ ತಗೊಳ್ತೀವಲ್ಲ ಆ ಥರ ಗಿರಣಿ ಅಂಗಡಿ ಇದು. ಇಲ್ಲಿ ಟೈಲರ್ ಅಂಗಡಿನೂ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ, ಸೇಮ್ ರಿಯಲ್ ಮನುಷ್ಯರು ಕುತ್ಕೊಂಡಿರೋ ಥರನೇ ಇದೆ. ಚೆನ್ನಾಗಿ ಮಾಡಿದ್ದಾರೆ. ಅವ್ರಿನ್ನು ಸೀರೆ ತಗೊಂಡು ಹೊಲಿತಾ ಇದ್ದಾರೆ ನೋಡಿ. ಇಲ್ಲಿ ಬಂದು ಅಜ್ಜಿ ಮೊಮ್ಮಗಳು ಹೊರಗಡೆ, ಅಜ್ಜಿ ಕೂತಿದೆ, ಮೊಮ್ಮಗಳು ನಿಂತಿದ್ದಾರೆ. ಇಲ್ಲಿ ಸೊಸೆ ಬಂದು ತರಕಾರಿಗಳನ್ನ ಕಟ್ ಮಾಡಕ್ಕೆ ಚಾಕು ಇಟ್ಕೊಂಡು ಕಟ್ ಮಾಡ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ ನೋಡ್ತಾ ಇದ್ರೆ. ಇಲ್ಲಿ ಯಜಮಾನ್ರು ಕೂತಿದ್ದಾರೆ ಹೊರಗಡೆ ನೋಡಿ. ಹೆಂಗ್ ಮಾಡಿದ್ದಾರೆ ನೋಡಿ ಅವ್ರು, ಎಷ್ಟು ಚೆನ್ನಾಗಿ ಮಾಡಿರ್ಬೇಕು ಅವರು. ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿಗೆ ಹೋಗಿ ನೀವು ನಿಸರ್ಗಧಾಮಗೆ, ತುಂಬಾನೇ ಚೆನ್ನಾಗಿರುತ್ತೆ.
ಹಳ್ಳಿ ಸೊಗಡಿನ ಜೀವನ ಹೇಗಿದೆ ಅಂತ ಎತ್ತು ತೋರಿಸ್ತಾ ಇದೆ ಇದೆಲ್ಲ ನೋಡ್ತಾ ಇದ್ರೆ ನಾವು.
ಇಲ್ಲಿ ಪಂಡಿತರು ಕೂತ್ಕೊಂಡಿದ್ದಾರೆ. ಪಂಡಿತರು ಅಂದ್ರೆ ಇಲ್ಲಿ ಶಾಸ್ತ್ರ ಎಲ್ಲ ಹೇಳ್ತಾರಲ್ಲ ಅವರು ಇಲ್ಲಿ ಕೂತ್ಕೊಂಡಿದ್ದಾರೆ. ಈ ತಾಯಿ ಮಗು ಇಬ್ರು ಅದನ್ನ ಕೇಳ್ತಾ ಇದ್ದಾರೆ ನೋಡಿ. ಇಲ್ಲಿ ಬ್ರಾಹ್ಮಿಣ್ಸ್ ಎಲ್ಲ ಕೂತ್ಕೊಂಡಿದ್ದಾರೆ ನೋಡಿ, ಎಲ್ಲ ಕೂತ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಒಂದೊಂದು ಶಿಲೆನೂ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಇಲ್ಲಿ ನಿಂತ್ಕೊಂಡಿರೋ ತರ ತಟ್ಟೆ ಹಿಡ್ಕೊಂಡು ಆ ರೀತಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ ನೋಡಕ್ಕಂತೂ. ಈ ಕಡೆ ಬರ್ತಾ ನೋಡಿ, ಈ ಕಡೆ ಬರ್ತಾ ಇಲ್ಲಿ ಕುತ್ಕೊಂಡು ಹುಡುಗಿ ನೋಡೋ ತರ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ, ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಹುಡುಗಿರು ಆಟನೂ ಆಡ್ತಾ ಇದ್ದಾರೆ ಈ ಸೈಡು. ಈ ಹುಡುಗಿ ನೋಡ್ತಾ ಇದ್ದಾಳೆ ಹೊರಗಡೆ, ಮರೇಲಿ ನಿಂತ್ಕೊಂಡು ನೋಡೋ ತರ ನೋಡ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ ಇದೆಲ್ಲ ನೋಡೋಕ್ಕೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಹೀಗೆ ಇಲ್ಲಿ ಬರ್ತಾ ನಾವು ಈ ಕಡೆ ನೋಡಿ ಫ್ರೆಂಡ್ಸ್, ಮದುವೆ ಆಗಿರೋ ದಂಪತಿಗಳು ಇಬ್ರು ನಿಂತಿದ್ದಾರೆ. ಇಲ್ಲಿ ಹುಡುಗರು ಅಪ್ಪ ಅಮ್ಮ ಇಬ್ರು ಇದ್ದಾರೆ ನೋಡಿ. ಇಲ್ಲಿ ಅಪ್ಪ ಕೂತಿದ್ದಾರೆ, ಅಮ್ಮ ನಿಂತಿದ್ದಾರೆ. ಮುದ್ದಾದ ಜೋಡಿ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಇದನ್ನ. ಇಲ್ಲಿ ಹೆಣ್ಮಕ್ಳೆಲ್ಲ ಆಟ ಆಡ್ತಾ ಇದ್ದಾರೆ.
ನೋಡಿ ಇಲ್ಲಿ ಎಲ್ಲರೂ ಕೂತ್ಕೊಂಡಿದ್ದಾರೆ. ಬಿಸಿಲು ನೋಡಿ ಫ್ರೆಂಡ್ಸ್, ಇಲ್ಲಿ ಹೆಂಗ್ ಬೀಳ್ತಾ ಇದೆ ಬಿಸಿಲು. ಸೇಮ್ ರಿಯಲ್ ಆಗಿ ನೀವು ವಿಲೇಜಲ್ಲಿ ಹೆಂಗಿರುತ್ತೋ ಸೇಮ್ ಹಂಗೆ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಆಗಿನ ಕಾಲದಲ್ಲೆಲ್ಲ ಲೆಕ್ಕ ಬರೆಯಪ್ಪ ನೋಡಿ ಅಲ್ಲಿ ಕೂತಿದ್ದಾರೆ, ಲೆಕ್ಕಪ್ಪ ಅಂತ ಹೇಳ್ತಾರಲ್ಲ ಹಂಗೆ ಲೆಕ್ಕ ಬರೆದು ಎಲ್ಲ ಇದು ಮಾಡ್ತಾರಲ್ಲ ಆ ರೀತಿ ಮಾಡಿದ್ದಾರೆ ಕೆತ್ತನೆನ. ನೋಡಿ ಇಲ್ಲಿ ಗೊಂಬೆಗಳು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಯಾರಾದರೂ ನೋಡಿದ್ರೆ ಗೊಂಬೆ ಅಂತಾರ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ನೋಡಿ. ಜಟ್ಕಾ ಗಾಡಿ, ಜಟ್ಕಾ ಗಾಡಿಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ, ಹುಡುಗ ಹುಡುಗಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಹಸು ಕಟ್ಟಾಕಿದ್ದಾರೆ, ಇಲ್ಲಿ ಹಸು ಕರು ಎರಡು ಇದೆ. ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ, ಲೆಕ್ಕ ಹಾಕ್ತಾ ಇದ್ದಾರೆ ಈ ಕಡೆ ಕೂತಿರೋರು. ಅಲ್ಲಿ ಕೂತಿ ನಾಯಿನೂ ಪಕ್ಕದಲ್ಲಿದೆ ನೋಡಿ. ಆ ನಾಯಿ ನೋಡಿ ಎಷ್ಟು ರಿಯಲ್ ಆಗಿ ಮಾಡಿದ್ದಾರೆ.
ಇಲ್ಲಿ ಇಬ್ರು ಹೆಣ್ಮಕ್ಳು ಕೂತಿದ್ದಾರೆ. ಇಲ್ಲಿ ಒಂದು ಮಗು ಅಳೋ ಸೌಂಡ್ ಕೇಳಿಸ್ತಾ ಇದೆ, ಕೇಳಿಸ್ಕೊಂಡ್ರ? ಬನ್ನಿ ನೋಡೋಣ ಅದು ಯಾವ ಮಗು ಅಳ್ತಾ ಇದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ನೋಡಿ, ಈ ತಾಯಿ ಮಗುಗೆ ನೀರೇನೋ ಕುಡಿಸ್ತಾ ಇದ್ದಾರೆ. ಇಲ್ಲಿ ಮಗು ಅಳ್ತಾ ಇದೆ.
ಇಲ್ಲಿ ತೊಟ್ಲಲ್ಲಿ ಮಗು ಮಲಗಿಸಕ್ಕೆ ತಾಯಿ ತೂಗ್ತಾ ಇದ್ದಾರೆ.
ಮಗು ಅಂತೂ ತುಂಬಾನೇ ಅಳ್ತಾ ಇದೆ. ಮಗುಗೆ ಸಮಾಧಾನ ಮಾಡಿ ಮಲಗಿಸ್ತಾ ಇದ್ದಾರೆ. ಆ ತರ ನ್ಯಾಚುರಲ್ ಆಗಿ ಮಾಡಿದ್ದಾರೆ.
ಇಲ್ಲಿ ಪೂಜೆ ಸಾಮಾನು, ಹಣ್ಣುಗಳು ಎಲ್ಲ ಇಟ್ಟಿದ್ದಾರೆ.
ಮರ ಹಾಕಿದ್ದಾರೆ. ಮತ್ತೆ ತಾಯಿ ಮಗುನ ಹೇಗ್ ಮಲಗಿಸ್ತಾರೋ ಅದೇ ರೀತಿ ಮಲಗಿಸ್ತಾ ಇದ್ದಾರೆ. ಮತ್ತೆ ಮಗು ಅಳೋ ಸೌಂಡು ಕೇಳಿಸ್ತಾ ಇದೆ ನೋಡಿ.
ಭಾರತ.
ಕೇಳಿಸ್ತಾ ಇದೆ ಅಲ್ವಾ ಮಗು ಅಳೋ ಸೌಂಡು? ಎಷ್ಟು ಚೆನ್ನಾಗಿದೆ ನೋಡಿ.
ಮನೆಯ ತಿಂಡಿಯಲ್ಲಿ ಒಬ್ಬಾಕೆ ಒಲೆಯ ಮುಂದೆ ಕೂತು ರೊಟ್ಟಿ ಬಡಿಯುತ್ತಾಳೆ.
ಅದು ಯಾವ ತರ ಸೆಟ್ಟಿಂಗ್ ಮಾಡಿದ್ದಾರೆ.
ಬಿಸಿ ಬಿಸಿ ರೊಟ್ಟಿ ಬಡ್ದಾಯ್ತು ಅವ್ವ, ಬಾರವ್ವ.
ಈ ಸುಂದರ ಕ್ಷಣಗಳಲ್ಲಿ ನಾವು ಭಾಗಿಯಾಗೋಣ.
ಅತ್ತೆ, ಕಂದ ಅಳಕತ್ತಾನ, ಒಂದ್ ಜೋಗುಳ ಹಾಡವಿ.
ನೋಡಿ, ಇಲ್ಲಿ ಅಜ್ಜಿ ಒಳಗಡೆ ಮಜ್ಜಿಗೆ ಕಡಿತಾ ಇದೆ. ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಆಗ ಮಕ್ಳುಗಳೆಲ್ಲ ಈ ಆಟಗಳೆಲ್ಲ ಆಡ್ತಾ ಇದ್ರು. ಈಗ ಯಾರು ಅಷ್ಟಾಗಿ ಆಡಲ್ಲ. ಈ ಟೈರ್ ಓಡಿಸ್ಕೊಂಡು ಹೋಗೋದು ಅಂತ ಆಟ ಆಡ್ತಾ ಇದ್ರಾಗ ನಾನ್ ಫಸ್ಟಾ ನೀನ್ ಫಸ್ಟಾ ಅಂತ ನೋಡಿ ಯಾವ ರೀತಿನೂ ಮಾಡಿದ್ದಾರೆ ಇಲ್ಲಿ. ನೋಡಿ ಇವಾಗ ಆಯ್ತು. ಇಲ್ಲೆಲ್ಲ ದೊಡ್ಡವರೆಲ್ಲ ನಿಂತ್ಕೊಂಡು ಮಾತಾಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ ನೋಡೋಕ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದೆಲ್ಲ ತುಂಬಾನೇ ಚೆನ್ನಾಗಿದೆ. ರಿಯಲ್ ಆಗಿ ಮನುಷ್ಯರು ಹೇಗಿರ್ತಾರೋ ಆಗಿದ್ದಾರೆ. ಇಲ್ಲಿ ನೋಡಿ ತಾಯಿ ಮಗುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಅದು ಎಷ್ಟು ಚೆನ್ನಾಗಿದೆ ನೋಡಿ. ತಾಯಿ ಮಗುಗೆ ಸ್ನಾನ ಮಾಡಿಸೋದು ತುಂಬಾ ಚೆನ್ನಾಗಿದೆ ನೋಡಿ. ಆ ಮಗು ನೋಡಿ ರಿಯಲ್ ಆಗಿ ಹೇಗಿದೆ ನೋಡಿ. ರಿಯಲ್ ಆಗಿರೋ ಥರನೇ ಇದೆ ಆ ಮಗು, ತುಂಬಾ ಮುದ್ದಾಗಿದೆ. ಇಲ್ಲಿ ಕರುನ ಕಟ್ಟಾಕಿದ್ದಾರೆ ನೋಡಿ. ಇಲ್ಲಿ ನೋಡಿ ಈ ಅಪ್ಪ ಕೂತಿದ್ದಾರೆ, ಕೂತ್ಕೊಂಡು ಏನೋ ಹೇಳ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ ನೋಡೋಕ್ಕೆ ಸುಂದರವಾಗಿದೆ, ತುಂಬಾನೇ ಸುಂದರವಾಗಿದೆ.
ನೋಡಿ, ಇದು ಮನೆ ಒಳಗಡೆ ಯಾವ ರೀತಿ ಇದೆ ನೋಡಿ. ಇಲ್ಲಿ ಹಾಲು ಕರೀತಾ ಇದ್ದಾರೆ ಇವರು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕೊಟ್ಟಿಗೆಯಲ್ಲಿ ಹಾಲು ಕರಿಯೋ ಥರ ಮಾಡಿದ್ದಾರೆ. ಇಲ್ಲೆಲ್ಲ ಒಬ್ರು ರಾಗಿ ಬೀಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು ನೋಡೋಕ್ಕೆ. ನನ್ಗೆ ಎಷ್ಟು ಹೇಳಿದ್ರು ಇದು ವರ್ಣನೆ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಪ್ಲೇಸು ನೋಡಿ. ಬನ್ನಿ ಹಾಗೆ ಇನ್ನೂ ನೋಡ್ಕೊಂಬರೋಣ ಬನ್ನಿ, ಇನ್ನೂ ಇದೆ ನೋಡ್ಕೊಂಬರೋಣ ಬನ್ನಿ. ಹಳ್ಳಿ ಸೊಗಡಿನ ವಾತಾವರಣ ಹೇಗಿದೆಯೋ ಅದೇ ರೀತಿ ಮಾಡಿದ್ದಾರೆ. ನೀವಂತೂ ಈ ಪ್ಲೇಸ್ ಅಂತೂ ಮಿಸ್ ಮಾಡ್ಕೊಳ್ಳೇಬೇಡಿ, ಎಲ್ಲರೂ ಹೋಗಿ ನೋಡ್ಕೊಬನ್ನಿ, ಎಲ್ಲರೂ ಹೋಗಿ ಬನ್ನಿ. ಎಲ್ಲರೂ ತುಂಬ ಖುಷಿ ಪಡ್ತೀರಾ ಈ ಪ್ಲೇಸ್ ನೋಡಿದ್ರೆ ನೀವು. ಜಕ್ಕೂರ್ ಹತ್ರನೇ ಇರೋದು ನಿಸರ್ಗಧಾಮ. ಒಬ್ರಿಗೆ 200 ರೂಪಾಯಿ ಟಿಕೆಟು. ದೊಡ್ಡವ್ರಿಗಾದ್ರೂ ಒಂದೇ ಟಿಕೆಟ್ ಬೆಲೆ, ಚಿಕ್ಕವ್ರಿಗೂ ಒಂದೇ ಟಿಕೆಟ್ ಬೆಲೆ. ಮಿಸ್ ಮಾಡ್ದಿರ ನೋಡ್ಕೊಂಬನ್ನಿ. ಕೋಳಿ ನೋಡಿ ಹೇಗೆ ಕೂತಿದೆ ಗೋಡೆ ಮೇಲೆ, ಕೊಕ್ಕೊಕ್ಕೋ ಕೊಕ್ಕೊಕ್ಕೋ ಅಂದ್ಕೊಂಡು. ನಾಟಿ ಕೋಳಿನೇ ನಿಂತಿದೆ ನೋಡಿ. ಈ ಕೋಳಿಯಲ್ಲಿ ನಾವು ಸಾಂಬಾರು ಮಾಡ್ಕೊಂಡು ತಿಂದ್ರಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇಲ್ಲಿ ತಾತ ಬಂದು ಚರ್ಕ ಕೆಲಸ ಮಾಡ್ತಾ ಇದ್ದಾರೆ, ಗಾಂಧಿ ತಾತ ಮಾಡ್ತಾ ಇದ್ದಾರಲ್ಲ ಹಾಗೆ. ಇಲ್ಲಿ ಹಾಸಿಗೆ ಹೊಲಿತಾ ಇದ್ದಾರೆ ನೋಡಿ, ಇಲ್ಲಿ ಹಾಸಿಗೆನ ಹೊಲಿತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅದನ್ನು, ಹಾಸಿಗೆ ಹೊಲಿಯೋ ಥರ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ಇವರು ಓದ್ತಾ ಇದ್ದಾರೆ, ಏನೋ ಬುಕ್ ಇಟ್ಕೊಂಡು ಓದ್ತಾ ಇದ್ದಾರೆ. ಅಲ್ಲಿ ಪಕ್ಕದಲ್ಲಿ ನಾಯಿ ನೋಡಿ ಹೇಗೆ ಕೂತಿದೆ, ನ್ಯಾಚುರಲ್ ಆಗೇ ಕೂತಿದೆ. ಇಲ್ಲಿ ಹೆಂಗಸರು ಮಾತಾಡ್ಕೊಂಡು ಕೂತಿದ್ದಾರೆ ನೋಡಿ. ಮನೆ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ. ಈ ವಿಲೇಜ್ ಸೈಡೆಲ್ಲ ಇರುತ್ತೆ ನೋಡಿ ಈ ಥರ ಮನೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಎಲ್ಲ ನೋಡೋಕ್ಕೆ ನಮಗೆ ಮನೆನ ನೋಡಿ. ತಾತ ಮಗುನ ಮಾತಾಡಿಸ್ತಾ ಇದ್ದಾರೆ ನೋಡಿ, ತಾತ ಕುತ್ಕೊಂಡು ಮಗುನ ಮಾತಾಡಿಸ್ತಾ ಇದ್ದಾರೆ ನೋಡಿ. ಇಲ್ಲಿ ಮಗುಗೆ ಊಟ ಮಾಡಿಸ್ತಾ ಇದ್ದಾರೆ, ಮತ್ತು ಮಂಕ್ರಿ ಕಟ್ತಾ ಇದ್ದಾರೆ. ವಿಲೇಜ್ ಸೈಡು ಮಂಕ್ರಿ ಎಲ್ಲ ಕಟ್ತಾರಲ್ಲ ಆ ರೀತಿ. ಅಜ್ಜಿ ನಿಂತಿದೆ. ಪೋಸ್ಟ್ ಆಫೀಸವ್ರು ಬಂದವ್ರೆ, ಲೆಟ್ರೇನೋ ಕೊಡ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್ ಇದು ನೋಡೋಕ್ಕಂತೂ. ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು ಇದು. ಮನೆ ಮುಂದೆ ಮೇಕೆ ಎಲ್ಲ ಕಟ್ಟಾಕೊಂಡಿದ್ದಾರೆ ನೋಡಿ, ಕಟ್ಟಾಕಿದ್ದಾರೆ ಮನೆ ಮುಂದೆ. ಜಾನಪದ ಹಾಡು ಹಾಕಿದ್ದಾರೆ. ಹಾಡು ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನೂ ಕೇಳೋಣ ಅನಿಸುತ್ತೆ ಈ ಹಾಡುಗಳನ್ನೆಲ್ಲ. ಇವ್ರು ನೋಡಿ ಅಗಸ್ರು, ಇವರು ಈ ಬಟ್ಟೆಗಳನ್ನೆಲ್ಲ ತಗೊಂಡೋಗಿ ಹೊಕ್ಕೊಂಡು ತಗೊಂಬರ್ತಾರೆ ಕತ್ತೆ ಮೇಲೆ ಹಾಕ್ಕೊಂಡು. ಆ ರೀತಿನೂ ಮಾಡಿದ್ದಾರೆ ನೋಡಿ.
ಇಲ್ಲಿ ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬಿದ್ದಿದೆ. ಈ ಬಿಸಿಲಿಗೆ ಎಲ್ಲ ನ್ಯಾಚುರಲ್ ಆಗೇ ಕಾಣ್ತಾ ಇದೆ. ಅಲ್ಲಿ ಬಿಸಿಲಿರೋದು ವಿಲೇಜಲ್ಲಿ ಮನೆಗಳೆಲ್ಲ ಇರುತ್ತಲ್ಲ, ಅದೇ ರೀತಿ ಇದೆ ನೋಡಿ. ನಿಸರ್ಗಧಾಮದು ಫಸ್ಟ್ ಪಾರ್ಟ್ ವಿಡಿಯೋ ಹಾಕಿದ್ದೀನಿ, ಇದು ಸೆಕೆಂಡ್ ಪಾರ್ಟ್ ವಿಡಿಯೋ. ಎಲ್ಲೂ ಮಿಸ್ ಮಾಡ್ದಿರಾ ಪೂರ್ತಿ ವಿಡಿಯೋ ನೋಡಿದ್ರೇ ನಿಮಗೂ ಇದು ಗೊತ್ತಾಗೋದು, ನೀವು ಖುಷಿ ಪಡೋದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿ ವಿಡಿಯೋ ನೋಡಿ. ಇಲ್ಲಿ ಮಡಕೆಗಳನ್ನೆಲ್ಲ ತಯಾರು ಮಾಡ್ತಾ ಇದ್ದಾರೆ ಕುಂಬಾರರು. ಮಡಕೆಗಳೆಲ್ಲ ರೆಡಿ ಮಾಡ್ತಾರಲ್ಲ, ಮಣ್ಣಿನ ಮಡಕೆ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ ಕುಂಬಾರರು. ಇಲ್ಲಿ ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ, ಮಗು ಪಕ್ಕದಲ್ಲಿ ನಿಂತಿದೆ ನೋಡಿ. ಅದ್ರ ಜೊತೆ ನಾಯು ನಿಂತಿದೆ. ನಾಯಿ ನೋಡಿ ಎಷ್ಟು ರಿಯಲ್ ಆಗಿದೆ ನೋಡಿ ನಾಯಿ. ನೋಡಿ ಇಲ್ಲಿ ಬಂದು ಹಿತ್ತಾಳೆ ಪಾತ್ರೆಗೆ ಕಲಾಯಿ ಹಾಕಿಸ್ತಾ ಇದ್ದಾರೆ. ಇಲ್ಲೆಲ್ಲರೂ ಕುತ್ಕೊಂಡಿದ್ದಾರೆ. ಇಲ್ಲೂ ಅಷ್ಟೇ ಎಲ್ಲ ಕುತ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸೇಮ್ ವಿಲೇಜ್ ಸೈಡಲ್ಲಿ ಹೇಗಿರುತ್ತೋ ಅದೇ ರೀತಿ ಇದೆ ಎಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಇಲ್ಲಿ ಹೆಣ್ಮಕ್ಳು ಮಾತಾಡ್ತಾ ಇದ್ದಾರೆ, ಇಲ್ಲಿ ಏನೋ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಕುಲ್ಮೆ ಮಾಡ್ತಾರಲ್ಲ, ಕುಲ್ಮೆ ಮಾಡೋ ರೀತಿ ಮಾಡಿದ್ದಾರೆ ನೋಡಿ. ಒಬ್ರು ಕೂತಿದ್ದಾರೆ, ಒಬ್ರು ಬೆಂಕಿ ಬರಲಿ ಅಂತ ಪಂಪ್ ಮಾಡ್ತಾರಲ್ಲ ಆ ರೀತಿ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲರೂ ಕೂತ್ಕೊಂಡಿದ್ದಾರೆ ನೋಡಿ. ಎಲ್ಲ ಹಳ್ಳಿ ಸೊಗಡು ಹೇಗಿದೆಯೋ ಅದೇ ರೀತಿ ಇದೆ. ಇಲ್ಲಿ ಕೊಡಗು ದಂಪತಿಗಳು ನಿಂತಿದ್ದಾರೆ ನೋಡಿ, ಹೆಂಗ್ ನಿಂತಿದ್ದಾರೆ ನೋಡಿ ಕೊಡಗು ದಂಪತಿಗಳು ಇಬ್ರು ನಿಂತ್ಕೊಂಡಿದ್ದಾರೆ ನೋಡಿ. ನಾಯಿ ನೋಡಿ, ಏನಾದ್ರೂ ಇದು ಆರ್ಟಿಫಿಷಿಯಲ್ ಅಂತ ಅನ್ಸುತ್ತಾ? ನೋಡಿದ್ರೆ ರಿಯಲ್ ಆಗೇ ಇದೆ ನೋಡಿ. ನಾಯಿ ಮರಿ ಎಷ್ಟು ಚೆನ್ನಾಗಿದೆ ನೋಡಿ ನಾಯಿ ನೋಡಿ. ಎಲ್ಲರೂ ಮಕ್ಕಳು ಕುತ್ಕೊಂಡಿದ್ದಾರೆ ಓದಕ್ಕೆ, ಎಲ್ಲ ಓದಕ್ಕೆ ಕುತ್ಕೊಂಡಿದ್ದಾರೆ ಮಕ್ಕಳು. ಪಾಠನೂ ಮಾಡ್ತಾ ಇದ್ದಾರೆ, ಮೇಷ್ಟ್ರು ಪಾಠ ಮಾಡೋ ಥರ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಮಕ್ಕಳು ಕುತ್ಕೊಂಡು ಆ ಪಾಠ ಕೇಳ್ತಾ ಇದ್ದಾರೆ, ಆ ರೀತಿ ಮಾಡಿದ್ದಾರೆ. ಅ ಆ ಇ ಈ ಅಂತ ಬರ್ದಿದ್ದಾರೆ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಲ್ಲರೂ ಹೇಗೆ ನಿಂತಿದ್ದಾರೆ. ಅದೇ ಹೇಳಲ್ವಾ ಫ್ರೆಂಡ್ಸ್, ನಿಜಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಇದು ಶಿಲೆಗಳು, ಅಷ್ಟು ಚೆನ್ನಾಗಿದೆ.
ಇಲ್ಲಿ ಬಾ.
ನೀವು ಹೋಗಿ ಬನ್ನಿ ಒಂದ್ಸಲಿ, ನಿಮಗೂ ಇದೆಲ್ಲ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ನಿಸರ್ಗಧಾಮಗೆ ಹೋಗಿ ಬನ್ನಿ. ಆ ಟಿಕೆಟ್ ಎಷ್ಟು ಅಂತ ಹೇಳ್ತೀನಿ, ಒಬ್ರಿಗೆ 200 ರೂಪಾಯಿ ಅಂತ ಇದು ಟಿಕೆಟು.
ಅವ್ರ ಡ್ಯಾಡಿ ಹೋಗ್ತಾ ಇದ್ ಬಾ ಮುಂದೆ.
ನಿಮ್ಗೆ ಯಾವಾಗ ಫ್ರೀ ಆಗುತ್ತೋ ಆವಾಗ ಹೋಗಿ ಬನ್ನಿ.
ಬೆಂಗಾಲಿಸ್.
ಕುಳಿತುಕೊಳ್ಳಬೇಡಿ.
ಈ ಇಬ್ರು ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನೋಡಿ. ಇಲ್ಲಿ ಹಸುಗಳನ್ನೆಲ್ಲ ಕಟ್ಟಾಕಿದ್ದಾರೆ, ಎಲ್ಲ ಹಸುಗಳು ಕಟ್ಕೊಂಡಿದ್ದಾರೆ.
ಓ
ಈ ಕಡೆ ಎಲ್ಲ ಜಟ್ಕಾ ಗಾಡಿ ನಿಂತಿದೆ.
ಉಳುವ ಯೋಗಿಯ ನೋಡಲ್ಲಿ. ಅಲ್ಲೋಡಪ್ಪ, ಕೈ ಹೆಂಗ್ ಇಟ್ಕೊಂಡೈತೆ, ಹಿಂದೆಗಡೆ ಇಟ್ಕೊಂಡೈತೆ.
ನಮ್ಮ ಪಾಪು ಬರ್ತಾ ಇದೆ ಕೈ ಕಟ್ಕೊಂಡು ನೋಡಿ ಎಷ್ಟು ಸ್ಟೈಲಾಗಿ ಬರ್ತಾ ಇದೆ ನಮ್ಮ ಪಾಪು.
ಎಲ್ಲ ಇಟ್ಕೊಮ್ಮ ಕೈಯಿಂದ, ಎಲ್ಲ ಇಟ್ಕೊ ಅಂಬಾ
ಹಿಂದೆಗಡೆ ಕೈ ಕಟ್ಕೊಂಡು ಬರ್ತಾ ಇದೆ, ಎಲ್ಲ ನೋಡ್ತಾ ಇದೆ. ಅದಕ್ಕೊಂಥರ ಖುಷಿ. ಅದಕ್ಕೆ ಮೊದಲೇ ಹಸು ಅಂದರೆ ತುಂಬ ಆಸೆ ಅದಕ್ಕೆ ನಮ್ಮ ಪಾಪುಗೆ.
ಬಾಮ್ಮ.
ಅದಂತೂ ಹಸು ಎಲ್ಲಿರುತ್ತೋ ಅಂಬ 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 ಅಂತ ಹೋಗುತ್ತೆ, ಅಷ್ಟು ಇಷ್ಟ ಅದಕ್ಕೆ.
ಇಲ್ಲ ಎಷ್ಟೊಂದು ಅಂಬ ಇದೆ ಬಾ.
ಹಸು ಅಂದರೆ ಅಂಬ ಅಂದರೆ ಹಸು ಅಂತ ಮಗು ಅಂಬ ಅಂಬ ಅಂದ್ಕೊಂಡೇ ಹೋಗುತ್ತೆ.
ಇಲ್ಲಿ ಎಷ್ಟೊಂದು
ಅದಕ್ಕೆ ಇದೆಲ್ಲ ನೋಡಿ ತುಂಬಾ ಖುಷಿ ಆಗ್ಬಿಟ್ಟಿದ್ದಾಳೆ ಅವಳು. ನೋಡಿ ಎಷ್ಟು ಇದೆ ನೋಡಿ ಹಸುಗಳಿಲ್ಲಿ. ನಮ್ಮ ಅಕ್ಕ ಬರ್ತಾ ಇದ್ದಾರೆ, ನಮ್ಮ ಅಕ್ಕನೂ ಒಂದು ಸೈಡ್ ವಿಡಿಯೋ ಮಾಡ್ತಾ ಇದ್ದಾರೆ.
ಹೊಡ್ಕೊಂತ್ಯಾ?
ನೋಡಿ ನಮ್ಮ ಪಾಪು ಹೆಂಗೆ ಬರ್ತಾ ಇದೆ ನೋಡಿ, ಖುಷಿ ಆಗ್ಬಿಟ್ಟಿದೆ ಅವಳಿಗೆ. ಇದು ಹಸುಗಳನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ಬಿಟ್ಟಿದೆ.
ಕೂಚಿ ಕೂಚ, ಹಾ ಕೂಚಿ. ಹತ್ತು ಬಾಯಿಲೆಲ್ಲ ಹತ್ತು ಹತ್ತು. ದೂರದಿಂದ ನಿಂತ್ಕೊಳ್ಳ, ಏನು ಕಾಣಲ್ಲ.
ಇಲ್ಲಿ ತರಕಾರಿ ಮಂಡಿ ಥರ ಸೆಟಪ್ ಮಾಡಿದ್ದಾರೆ ನೋಡಿ.
ಓಡಾಡ್ ಸಾಕು.
ಎಲ್ಲ ತರಕಾರಿಗಳು ಇಟ್ಕೊಂಡು ಈ ಸಂತೆಲಿ ಮಾರ್ತಾರಲ್ಲ ಆ ರೀತಿ ಸೆಟಪ್ ಮಾಡಿದ್ದಾರೆ ನೋಡಿ.
ದೂರದಲ್ಲಿ ಏನು ಕಾಣಲ್ಲ.
ಎಷ್ಟು ಚೆನ್ನಾಗಿದೆ. ಅಲ್ಲಿ ತೆಂಗಿನಕಾಯಿ ಮಾರ್ತಾ ಇದ್ದಾರೆ, ಆ ಕಡೆ ಎಲ್ಲ ತರಕಾರಿಗಳು ಮಾರ್ತಾ ಇದ್ದಾರೆ.
ಅದೇ ಅಬ್ಸರ್ವ್ ಮಾಡ್ತಾ.
ಬನ್ನಿ ಫ್ರೆಂಡ್ಸ್, ನಾವು ಮಾರ್ಕೆಟ್ಗೆ ಹೋಗೋಣ. ಮಾರ್ಕೆಟ್ಗೆ ಹೋಗಿ ತರಕಾರಿಗಳೆಲ್ಲ ತೊಗೊಂಬರೋಣ ಬನ್ನಿ. ಸಂತೆಯಲ್ಲಿ ಹಸುಗಳ್ನೆಲ್ಲ ತೊಗೊಂಬಂದು ಹೀಗೆ ಮಾರ್ತಾರೆ ಎಲ್ಲರೂ. ನೋಡಿ, ಈಗೆಲ್ಲ ನಿಲ್ಲಿಸ್ಕೊಂಡು ಇಷ್ಟಕ್ಕೆ ದುಡ್ಡು ಅಷ್ಟಕ್ಕೆ ದುಡ್ಡು ಅಂತ ರೇಟ್ ಮಾತಾಡಿಕೊಂಡು ತೊಗೊಂಡೋಗ್ತಾರೆ ಎಲ್ಲರೂ. ನೋಡಿ ಹೇಗೆ ನಿಂತಿದ್ದಾರೆ ಹಸುಗಳ್ನ ಇಟ್ಕೊಂಡು. ಆ ರೀತಿನೂ ಮಾಡಿದ್ದಾರೆ ನೋಡಿ, ಸೆಟಪ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಹಸುಗಳಿಗೆ ಲಾಳ ಅಂತ ಹೊಡಿತಾರಲ್ಲ, ಹಂಗೆ ಹೊಡಿತಾ ಇದ್ದಾರೆ. ಎರಡು ಕಾಲು ಕಟ್ಟಾಕಿ ಅದಕ್ಕೆ ಲಾಳ ಹೊಡಿತಾ ಇದ್ದಾರೆ. ಇಲ್ಲಿ ನೋಡಿ, ಪಂದ್ಯ ಕಟ್ಟಿ ಕುಸ್ತಿ ಆಡ್ತಾರಲ್ಲ ಅದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಈ ಸೆಟಪ್ಪು. ನೋಡಿದ್ರಲ್ಲ ಫ್ರೆಂಡ್ಸ್, ನಿಸರ್ಗಧಾಮ ಹೇಗಿದೆ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ನೋಡಿದ್ರಲ್ಲ. ನನಗಂತೂ ತುಂಬಾ ಇಷ್ಟ ಆಯ್ತು ಈ ಜಾಗಕ್ಕೆ ಹೋಗಿ. ನೀವು ಹೋಗಿ ಬನ್ನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.